ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to differ gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಗಾಯ್ಸ್. ಮುಂದಿನ ಪಂದ್ಯಕ್ಕಾಗಿ rcb ತಂಡ ಬೆಂಗಳೂರಿಗೆ ಬಂದಿದ್ದಾರೆ. ಬಂದ ತಕ್ಷಣನೇ rcb ತಂಡಕ್ಕೆ ಒಂದು ದೊಡ್ಡ ಕೆಟ್ಟ ಸುದ್ದಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಏನು ಆ ಸುದ್ದಿ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ rcb ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ, ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ನಮ್ಮ rcb ತಂಡ ಬಲಿಷ್ಠವಾದ ತಂಡ, ಆದ್ರೆ ಬೇರೆ ತಂಡಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ತಂಡ ತುಂಬಾನೇ ವೀಕ್ ಆಗಿದೆ ಅಂತ ಕಾಣಿಸ್ತಾನೆ ಇದೆ ಇಲ್ಲಿ. ಅದಕ್ಕೆ ಪ್ರಮುಖವಾದ ಕಾರಣ ಇಲ್ಲಿ ಮ್ಯಾಕ್ಸ್ವೆಲ್ ಅವರು ಅಂತಾನೆ ಹೇಳಬಹುದು. ಯಾಕಂದ್ರೆ ಮೂರು ಸಲ ಡಕ್ಔಟ್ ಆಗಿದ್ದಾರೆ, ಎರಡು ಸಲ ಒನ್ ಡಿಜಿಟ್ ಅಲ್ಲಿ ಇದ್ದಾರೆ, ಒಂದು ಸಲ ಎರಡು ಡಿಜಿಟ್ ಅಲ್ಲಿ ಇದ್ದಾರೆ. ನಮ್ಮ rcb ತಂಡಕ್ಕೆ ಬಂದಿರುವ ಕೆಟ್ಟ ಸುದ್ದಿ ಏನಪ್ಪಾ ಅಂತ ಅಂದ್ರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರಿಗೆ ಇಂಜುರಿ ಆಗಿದೆ ಗುರು. ಮುಂಬೈ ಇಂಡಿಯನ್ಸ್ ತಂಡದ ವಿರುದ್ಧ ಫೀಲ್ಡಿಂಗ್ ಮಾಡೋ ಟೈಮಲ್ಲಿ ಅವರ ತಂಬಿಗೆ ಇಂಜುರಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು likely to mix miss against S R H. R C B ಮುಂದಿನ ಎದುರಾಳಿ S R H. Sunrisers Hyderabad ತಂಡ ಬಲಿಷ್ಠ ತಂಡವಾಗಿ ಕಾಣಿಸ್ತಾ ಇದೆ. ನಾವು ಎಸ್ ಆರ್ ಎಚ್ ವಿರುದ್ಧ ಗೆಲ್ಲಲೇಬೇಕಾದ್ರೆ ನಮ್ಮ ಬ್ಯಾಟಿಂಗು ತುಂಬಾನೇ ಸ್ಟ್ರಾಂಗ್ ಆಗಿರಬೇಕು, ಬಾಲಿಂಗ್ ಕೂಡ ಚೆನ್ನಾಗಿರ್ಬೇಕು, ಫೀಲ್ಡಿಂಗ್ ಕೂಡ ಇಲ್ಲಿ ಬೆಸ್ಟ್ ಆಗಿರ್ಬೇಕು. ಇದೀಗ ಬಂದಿರುವ ಕೆಟ್ಟ ಸುದ್ದಿ, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಲೈಕ್ಲಿ ಟು ಮಿಸ್ ಆಗ್ತಾ ಇದ್ದಾರೆ. ಇದು rcb ತಂಡಕ್ಕೆ ಕೆಟ್ಟ ಸುದ್ದಿನ ಅಥವಾ ಒಳ್ಳೆ ಸುದ್ದಿನ ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಮ್ಯಾಕ್ಸ್ವೆಲ್ ಅವರು ಔಟ್ ಆಫ್ ಫಾರ್ಮ್ ಅಲ್ಲಿ ಇದ್ದಾರೆ ಗುರು. ಬಂದ ತಕ್ಷಣ ಔಟ್ ಆಗಿ ಹೋಗುವಂತ ಪ್ಲೇಯರ್ ಆಗ್ಬಿಟ್ಟಿದ್ದಾರೆ ಈಗಂತೂ. ಈ ಸಲ ipl ಅಲ್ಲಿ ಇದೇ ತರ ಆಡ್ತಾ ಇದ್ದಾರೆ, ಕಳಪೆ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಇವರು ಒಳ್ಳೆ ಪ್ಲೇಯರ್ ಆಗಿದ್ದಾರಾ ಈ ಒಂದು ipl ಅಲ್ಲಿ, ಕೆಟ್ಟ ಪ್ಲೇಯರ್ ಆಗಿದ್ದಾರಾ? ಇದು ಒಳ್ಳೆ ಸುದ್ದಿನ ಕೆಟ್ಟ ಸುದ್ದಿನ ಅಂತ ನೀವೇ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ rcb ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.